ಹಲೋ.
ಏನಪ್ಪ ಶಿವ, ಆರಾಮಿದ್ದೆ?
ಏ, ಆರಾಮಿನಿ ನೋಡಪ್ಪ.
ಎಲ್ಲಿದ್ದಪ್ಪ?
ಮನೆಗೀನಿ.
ಊಟ ಆಯ್ತೇನಪ್ಪ?
ಈಗ ಆಯ್ತಪ್ಪ. ಮನ್ಯಾಗ ಮಟನ್ ಮಾಡಿದ್ರು, ಎರಡು ಬೀರ್ ತಂದ್ಕಂಡೆ, ಕುಡ್ದೆ, ಊಟ ಮಾಡಿ ಕುಂತೀನಿ ನೋಡು.
ಅದು ಮೊನ್ನೆ ಒಂದು 1000 ರೂಪಾಯಿ ಇಸ್ಕೊಂಡಿದ್ದಲ್ಲಪ್ಪ ಅದು.
ಹಲೋ?
ಅಲ್ಲ, ಅದು 1000 ರೂಪಾಯಿ ಇಸ್ಕೊಂಡಿದ್ದಲ್ಲ ಮೊನ್ನೆ. ಅಲ್ಲ, ಅದು 1000 ಇಸ್ಕೊಂಡಿದ್ದಲ್ಲ, ಸ್ವಲ್ಪ ಕೊಡ್ಬೇಕಲ್ಲಪ್ಪ.
Hello, hello.
ಮೊನ್ನೆ 1000 ಇಸ್ಕೊಂಡಿದ್ದಲ್ಲ.
ಕೇಳವಲ್ಲಪ್ಪ, ಹಲೋ.
ಮೊನ್ನೆ ನಾಟಕ ಬಂದಿದ್ದಲ್ಲಪ್ಪ, ನಿನ್ನ ಜೊತೆಗೆ ನಾಟಕ ಮಾಡಿದ್ದಲ್ಲ ಹುಡುಗಿ.
ಹೌದು ಹೌದು ಹೌದು.
ಆ ಹುಡುಗಿ ಸಿಕ್ಕಿಲ್ಲ ನೋಡಪ್ಪ.
ಏನಲ್ಲಪ್ಪ?
ಏ, ನಿನ್ನ ನಂಬರ್ ಕೇಳಿಲ್ಲಪ್ಪ.
ಏ, ಕೊಡ್ಬೇಕಿತ್ತಪ್ಪ, ಕೊಡ್ಬೇಕಿತ್ತು.
ಕೊಡ್ತೀನಪ್ಪ, ನಾಳೆ ಮುಂಜಾನೆ ಮಾತಾಡ್ಕಿರಂಗಾರೆ.
ಏ, ನಂಬರ್ ಕಳ್ಸು, ಮಾತಾಡ್ತೀನಿ ನಾನು.
ಅದೇ ಮೊನ್ನೆ ಒಂದು 1000 ರೂಪಾಯಿ ಇಸ್ಕೊಂಡಿದ್ದಲ್ಲಪ್ಪ.
Hello, hello.
ಅದು ಮೊನ್ನೆ ಒಂದು 1000 ರೂಪಾಯಿ ಇಸ್ಕೊಂಡಿದ್ದಲ್ಲಪ್ಪ ಅದು.
ಹಲೋ.
ಅಲ್ಲಪ್ಪ, ಅದು 1000 ಇಸ್ಕೊಂಡಿದ್ದಲ್ಲ ಮೊನ್ನೆ.
ಹಲೋ.
ಅಲ್ಲಪ್ಪ, ಕೇಳಿಸೋದಿಲ್ಲಪ್ಪ.
ಏ, ಕೇಳ್ಸಕತ್ತ, ಕೇಳ್ಸಕತ್ತದ.
ಮತ್ತೇನು, ಆರಾಮಿದ್ದಲ್ಲಪ್ಪ?
ಏ, ಆರಾಮಿ ನೋಡಪ್ಪ.
ಎಲ್ಲಿ, ಮನೆಗಿದ್ದೆ?
ಏ, ಮನೆಗೇನಪ್ಪ, ಎಲ್ಲಿಗೆ ಹೋಗಿಲ್ಲ.
ಅದೇ ಮತ್ತೆ ಮೊನ್ನೆ ಒಂದು 1000 ಇಸ್ಕೊಂಡಿದ್ದಲ್ಲ, ಅದು ಕೊಡ್ಬೇಕಾಯ್ತಪ್ಪ.
ಹಲೋ, ಈ ನೆಟ್ವರ್ಕ್ ಸರಿ ಬರಲ್ದಪ್ಪ, ಎಷ್ಟಾಯ್ತು?
ಅಲ್ಲಪ್ಪ, ಅದು 1000 ಇಸ್ಕೊಂಡಿದ್ದಲ್ಲ ಮೊನ್ನೆ. ಹಲೋ.
ಹಲೋ.
ಮತ್ತೇನೆಲ್ಲ ಆರಾಮರಲ್ಲ ಮನೆಗೆಲ್ಲ?
ಏ, ಆರಾಮ ಈಗ, ಎಲ್ಲಾರು ಆರಾಮ, ಹೆಂಡ್ರು ಮಕ್ಳು ಎಲ್ಲಾರು ಆರಾಮಿ ನೋಡಪ್ಪ.
ಕೇಳ್ಸಕತ್ತಿಲ್ಲಪ್ಪ.
ಏ, ಆರಾಮ್, ಚಲೋ ಕೇಳ್ಸಕತ್ತ, ಹೇಳ ಹೇಳು.
ಮೊನ್ನೆ ಒಂದು 1000 ಇಸ್ಕೊಂಡಿದ್ದಲ್ಲಪ್ಪ ಅದು.
ಹಲೋ.
ಹಲೋ.
ಹಲೋ, ಈ ನಡುವೆ ಏನಾಗ್ತೇನಪ್ಪ ಸರ್, ನೆಟ್ವರ್ಕ್ ಬರೋಲ್ದು.
ಅಲ್ಲ, 1000 ಇಸ್ಕೊಂಡಿದ್ದಲ್ಲ ಮೊನ್ನೆ, ಸ್ವಲ್ಪ ಸ್ವಲ್ಪ ಬೇಕಿತ್ತಪ್ಪ, ಅರ್ಜೆಂಟ್ ಇತ್ತು.
ಹಲೋ. ಹಲೋ.
ಹಲೋ.
ಹಲೋ.
ಹಲೋ.
ಹಲೋ, ಕೇಳಿಸಲ್ದಪ್ಪ ಸರಿ, ಯಾಕೇನು?
ಹಲೋ.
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 ಹಾಂ, ಹೇಳಪ್ಪ, ಹೇಳು ಹೇಳು.
ಅಲ್ಲಪ್ಪ, ಮೊನ್ನೆ ಒಂದು 1000 ಇಸ್ಕೊಂಡಿದ್ದಲ್ಲ, ಅದು ಕೊಡ್ಬೇಕಾಗಿತ್ತಪ್ಪ.
ಹಲೋ. ಹಲೋ, ಅಲ್ಲಪ್ಪ, ಇದೇನು ಸರಿ ಕೇಳಲ್ದು, ನಾನು ನೆಟ್ವರ್ಕ್ ಬರೋಲ್ದು, ಆಮೇಲೆ ಬಂದು ಭೇಟಿ ಅಂತ ತಗೋಪ, ನಾನು ಭೇಟಿಯಾಗಿ ಮಾತಾಡ್ತೀನಿ, ಆಯ್ತಾ?